Hello guys, welcome back to my YouTube channel. ಇವತ್ತು ಏನು ಸ್ಪೆಷಲು ಅಂತಂದರೆ ಊರಿಗೆ ಬಂದಿದ್ವಿ ಅಂತ ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ದೆ. ಸೊ ಇವತ್ತು ನಾನು ಮಾಡೋ ಚಿಕನ್ ಗ್ರೇವಿನ ನಿಮಗೆ ತೋರಿಸ್ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಸೆಕೆಂಡ್ ಟೈಮ್ ಅಡುಗೆ ಮಾಡೋ ವಿಡಿಯೋನ ನೋಡಿ ತೋರಿಸ್ತೀನಿ ನಿಮಗೆ ಹೇಗೆ ಮಾಡ್ತೀನಿ. If in case ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಮಾಡ್ಕೊಂಡು ತಿನ್ನಿ, ಓಕೆನಾ? ಬನ್ನಿ. ಫಸ್ಟು ಚಿಕನ್ ಗ್ರೇವಿಗೆ ನನ್ನದೇ ಓನ್ ಮಸಾಲಾನ ಹಾಕೋತಾ ಇದ್ದೀನಿ. ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಮೆಣಸು, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ. ಇದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕಂತೆ ಹಾಕ್ಕೊಳ್ಳಿ. ಸೊ ಬಾಣಲಿಗೇನು ಎಣ್ಣೆ ಹಾಕಬೇಡಿ. ಎಣ್ಣೆ ಹಾಕ್ದೇ ಹಸಿದು ಏನೇನಿರುತ್ತೋ ಲೈಕ್ ಅಂದರೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ, ಇದನ್ನು ಫಸ್ಟ್ ಹಾಕ್ಕೊಂಡು ಹುರ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೊಳ್ಳಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ರಿಮೈನಿಂಗ್ ಸ್ಪೈಸಸ್ ನಾನು ಏನೇನು ತೋರಿಸ್ದೆ ಅದನ್ನು ಹಾಕಿ. ಫಸ್ಟಲ್ಲೇ ಹಾಕಿದ್ರೆ ಅದು ಸೀದೋಗ್ಬಿಡುತ್ತೆ. ಫಸ್ಟಲ್ಲೇ ನೀವು ಈ ಸ್ಪೈಸಸ್ಗಳನ್ನ ಹಾಕ್ಕೊಂಡ್ರೆ ಅದು ಸೀದೋಗುತ್ತೆ. ಸೀದೋಗೋದ್ರಿಂದ ನಿಮಗೆ ಟೇಸ್ಟ್ ಚೆನ್ನಾಗಿ ಕೊಡಲ್ಲ. ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಯಾಕಂದರೆ ಇದು ಹುರ್ಕೊಳ್ಳೋಕೆ ಅಷ್ಟೊಂದು ಟೈಮ್ ಬೇಕಾಗಿಲ್ಲ. ಇದು ಆಲ್ರೆಡಿ ಫ್ರೈ ಆಗಿದೆ. ಇದನ್ನ ಒಂದು ಕಡೆ ಇಟ್ಕೊಳ್ಳೋಣ. ಸೊ ಗ್ಯಾಸ್ ಆಫ್ ಮಾಡಿಕೊಂಡು ಇದು ಆರಿದ ಮೇಲೆ ನಾವು ಗ್ರೈಂಡ್ ಮಾಡ್ಕೋಬೇಕು. ಆ ಕಡೆ ಆರೋವರೆಗೆ ನಾನು ಈ ಕಡೆ ಚಿಕನ್ನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಅದ್ರ ಹಸಿ ವಾಸನೆ ಹೋಗೋವರೆಗೆ ನಾನು ಮಸಾಲೆ ಆಡಿಸ್ಕೋಬೋದು. ಸೊ ಇಲ್ಲಿ ನಾನು two and half K G ಮಾಡ್ತಿದ್ದೀನಿ. ಅದಕ್ಕೆ ಇಷ್ಟು ಆಯಿಲ್ ಸಾಕು, ಜಾಸ್ತಿ ಎಣ್ಣೆ ಹಾಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಆಲ್ರೆಡಿ ಚಿಕನಲ್ಲೂ ಆಯಿಲ್ ಕಂಟೆಂಟ್ ಇರುತ್ತೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಆನಿಯನ್ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಆನಿಯನ್ ಫ್ರೈ ಆದಮೇಲೆ ಟೊಮೆಟೊ ಕೂಡ ಸ್ವಲ್ಪನೇ. ಚಿಕನ್ ಗ್ರೇವಿಗೆ ಆದಷ್ಟು ಟೊಮೆಟೊ ಮತ್ತು ಈರುಳ್ಳಿನ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ಕೊಳ್ಳಿ. ಜಾಸ್ತಿ ಹಾಕಿದ್ರೆ ಬರೀ ಅದರದ್ದೇ ಫ್ಲೇವರ್ ಬರ್ತಾ ಇರುತ್ತೆ. ಚಿಕನ್ನ ಒಂದು ಹಾಫ್ ಆನ್ ಅವರ್ ಬಿಫೋರು ತೊಳೆದು ಇಟ್ಕೊಂಡಿದ್ದೆ. ನೀಟಾಗಿ ನೀರೆಲ್ಲ ಹೋಗೋ ಥರ ತೊಳೆದಿಟ್ಕೊಳ್ಳಿ. ಅದಾದಮೇಲಿಂದ ಚಿಕನ್ ಹಾಕಿ. ಗೈಸ್, ಇವತ್ತು ಸೋಮವಾರ ಗೊತ್ತಾ, ನಾನು ತಿನ್ನಲ್ಲ, ಆದರೂ ಮಾಡಿಸ್ತೋರು ನನ್ನ ಕೈಲಿ. ಟೇಸ್ಟ್ ನೋಡಲ್ಲ ನಾನು, ನಮ್ಮ ಅಕ್ಕನ ಕರಿತೀನಿ. ಇವತ್ತು ನಾನು ತಿನ್ನಲ್ವಲ್ಲ, ಹಂಗಾಗಿ ಇವತ್ತು ಸಸ್ಯಾಹಾರಿ ಆಗೋಗಿದ್ದೀನಿ ನಾನು.
ಪುಲ್ಚರ್ ನೀನು. ನೀನು ಯಾವಾಗ ತಾನೇ ಪೂರ್ತಿಯಾಗಿ ತಿಂತಿದ್ದೆ.
ಇದು ಚೆನ್ನಾಗಿ ನೀರು ಇಂಗಬೇಕು.
ಸಾಲ್ಟ್ ಈಗ ಚಿಕನ್ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಟರ್ಮರಿಕ್ ನೆಕ್ಸ್ಟು. ನಾನು ಯೂಶ್ವಲಾಗಿ ನಾನ್ ವೆಜ್ ಐಟಮ್ಸಿಗೆ ಟರ್ಮರಿಕ್ಸ್ನ ಜಾಸ್ತಿನೇ ಹಾಕ್ತೀನಿ. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಬಟ್ ನನಗೇನೋ ಇಷ್ಟ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಟರ್ಮರಿಕ್ ಹಾಕ್ಕೊಳ್ಳಿ. ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಡಿ ಚೆನ್ನಾಗಿ. ನೀರೆಲ್ಲ ಕಂಪ್ಲೀಟು ಹೀರ್ಕೊಂಡು ಅದ್ರದ್ದು ಏನು ಹಸಿ ವಾಸನೆ ಇರುತ್ತಲ್ಲ ಚಿಕನ್ದು, ಅದೆಲ್ಲ ಹೋಗಿರುತ್ತೆ. ಅದಾದಮೇಲಿಂದ ಈ ಕಡೆ ಗ್ರೈಂಡ್ ಮಾಡ್ಕೊಳ್ಳೋದು ಮಸಾಲೆನ. ಏನು ಹುರ್ಕೊಂಡಿದ್ದೆ ಇಂಗ್ರೀಡಿಯೆಂಟ್ಸು ಅದನ್ನು ಜಾರ್ಗೆ ಹಾಕ್ತಾಯಿದ್ದೀನಿ. ಆಲ್ರೆಡಿ ಆರಿದೆ. ಸೊ ಚಿಕನ್ನು ಅದು ನೀರು ಇದಾಗೋ ತನಕ ಇದನ್ನು ಆಡಿಸ್ಕೊಂಡು ಮಸಾಲೆ ರೆಡಿ ಮಾಡ್ಕೊಬಿಡೋದ. ಇಷ್ಟು ಕನ್ಸಿಸ್ಟೆನ್ಸಿಲಿ ಆಡಿಸ್ಕೊಳ್ಳಿ ನೀವು ಮಸಾಲೆನ. ಇದಕ್ಕಿಂತ ಸ್ವಲ್ಪ ತೆಳುವಾದರೂ ಪರವಾಗಿಲ್ಲ, ನಂಗೆ ಇಷ್ಟು ಸಾಕು. ಇಲ್ಲಿ ನೋಡ್ತಿರ್ಬೋದು ಚಿಕನಲ್ಲಿ ನೀರು ಆಲ್ಮೋಸ್ಟು ಹೊಟ್ಟೋಗಿದೆ, ಅಂದರೆ ಲೈಕ್ ಹೀರ್ಕೊಬಿಟ್ಟಿದೆ ನೀರು. ಈ ಟೈಮಲ್ಲಿ ನಾನು ಏನು ಮಸಾಲೆ ಆಡಿಸ್ಕೊಂಡಿದ್ದೆ ಆಗಲೇ, ನಾನು ಹುರಿದಿಟ್ಕೊಂಡಿರೋಂಥ ಮಸಾಲೆ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚಿಕನ್ ಜೊತೆ ಮಿಕ್ಸ್ ಮಾಡಿ. ಹಸಿ ವಾಸನೆ ಇರಲ್ಲ ಇದು, ಯಾಕಂದರೆ ನಾನೇ ಆಲ್ರೆಡಿ ಅದನ್ನು ಬಾಡಿಸ್ಕೊಂಡಿದ್ದೆ ಅಲ್ಲ ಗ್ಯಾಸಲ್ಲಿ, ಸೊ ಹಾಗಾಗಿ ಹಸಿ ವಾಸನೆ ಇರಲ್ಲ. ಆದರೂ ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ಜೊತೆಗೆ ಅದರದ್ದೇ ಸ್ವಲ್ಪ ಮಸಾಲೆದು ನೀರು ಹಾಕಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕಿ. ನಿಮಗೆ ತೆಳು ಬೇಕು ಗ್ರೇವಿದು ಕನ್ಸಿಸ್ಟೆನ್ಸಿ ಅಂದರೆ ಜಾಸ್ತಿ ನೀರು ಹಾಕಿ, ಅಥವಾ ಮೀಡಿಯಮ್ ಬೇಕಂದರೆ ಮೀಡಿಯಮ್, ಲೈಟ್ ಇದ್ದರೆ ಜಾಸ್ತಿ ಸುಕ್ಕ ಟೈಪ್ ಬೇಕು ಅಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ನೀರನ್ನ. ಚಿಕನ್ ರೆಡಿ ಆಯಿತು. ನಾನು ಇವತ್ತು ಟೇಸ್ಟ್ ನೋಡಲ್ಲ ಅಂದ್ಬಿಟ್ಟು ನಮ್ಮ ಮಾವನ್ನ ಕರಿತಾ ಇದ್ದೀನಿ ಟೇಸ್ಟ್ ನೋಡಿ ಅಂತ. ಅವ್ರನ್ನ ಕರೆದ್ಬಿಟ್ಟು ಟೇಸ್ಟ್ ಕೊಡ್ತೀನಿ ರೀ ಹೆಂಗಿದೆ ಅಂತ ಹೇಳ್ತಾರೆ ಅವರು. ಅವ
ನಮಸ್ಕಾರ ನಮಸ್ಕಾರ.
ಮಾಮ ಟೇಸ್ಟ್ ನೋಡಿ ಮಾಮ. ಉಫ್ ಮಾಡಿದ್ದೀನಿ ಮಾಮ. ಓ ಸುಡ್ತೈತಾ?
ಸೂಪರ್ ಆಗೈತೆ, ಚೆನ್ನಾಗಿ ಮಾಡವಳೆ.
ಚೆನ್ನಾಗೈತಾ ಮಾಮ ಎಲ್ಲ?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ನೆಕ್ಸ್ಟ್ ಬಿರಿಯಾನಿ
ಚೆನ್ನ ಚೆನ್ನಾಗಿ ನೆಕ್ಬಿಡೋದೆ, ಚೆನ್ನಾಗೈತೆ.
ನೆಕ್ಸ್ಟ್ ಬಿರಿಯಾನಿ ಕರಿತೀನಿ ಬನ್ನಿ ಯಾವಾಗ್ಲೂ.
ಹಾಂ, ಆಯ್ತು ಆಯ್ತು.
ರುಚಿ ರುಚಿಯಾದ chicken gravy ready. Thank you. For more updates, watch my YouTube channel, subscribe my YouTube channel. Thank you. Bye bye. Have a nice day.